ಎಸ್, ಉಚ್ಚಾಟಿತ ಯತ್ನಾಳ್ ಈಗ ರಿಯಲ್ ಲೀಡರ್. ಬಸವನಗೌಡ ಪಾಟೀಲ್ಗೆ ಬೆಂಬಲದ ಮಹಾಪೂರವೇ ಹರಿದು ಬರ್ತಾ ಇದೆ. ಇದೀಗ ಯತ್ನಾಳ್ ಬೆನ್ನಿಗೆ ಮಹಾರಾಷ್ಟ್ರ ಬಿಜೆಪಿ ನಿಂತಿದೆ. ಯತ್ನಾಳ್ ಪರ ಹೈಕಮಾಂಡ್ ಅಲ್ಲಿ ಫಡ್ನವೀಸ್ ಬ್ಯಾಟಿಂಗ್ ಮಾಡಿದ್ದಾರೆ. ಯತ್ನಾಳ್ಗೆ ಸೂಕ್ತ ಸ್ಥಾನಮಾನ ಕೊಟ್ರೆ ಪಕ್ಷಕ್ಕೆ ಒಳ್ಳೆಯದು. ಮಹಾರಾಷ್ಟ್ರ ಗಡಿ ಭಾಗದಲ್ಲೂ ಕೂಡ ಯತ್ನಾಳ್ ಪ್ರಭಾವ ಇದೆ. ಕರ್ನಾಟಕದಲ್ಲಿ ಯತ್ನಾಳ್ ಬಿಟ್ರೆ ಬೇರೆ ಹಿಂದುತ್ವ ಹಿಂದುತ್ವ ನಾಯಕರಿಲ್ಲ. ಯತ್ನಾಳ್ರನ್ನ ಪಕ್ಷದಲ್ಲಿ ಉಳಿಸ್ಕೊಂಡ್ರೆ ಬಿಜೆಪಿಗೆ ಲಾಭ, ಇಲ್ದಿದ್ರೆ ಕರ್ನಾಟಕದಲ್ಲಿ ಪಕ್ಷ ಉಳಿಯೋದಿಲ್ಲ ಅಂತ ಫಡ್ನವೀಸ್ ಹೇಳಿದ್ದಾರೆ. ಯತ್ನಾಳ್ ಉಚ್ಚಾಟನೆ ಹಿಂಪಡೆಯುವಂತೆ ಹೈಕಮಾಂಡ್ಗೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಶೀಘ್ರವೇ ಹೈಕಮಾಂಡ್ ಅನ್ನ ದೇವೇಂದ್ರ ಫಡ್ನವೀಸ್ ಭೇಟಿಯಾಗಲಿದ್ದಾರೆ. ಫಡ್ನವೀಸ್ ಜೊತೆ ಉತ್ತಮ ಬಾಂಧವ್ಯ ಹೊಂದಿರೋ ರೆಬಲ್ಸ್ ಬಣ ಒಂದ್ ಕಡೆ, ಯತ್ನಾಳ್ ರಮೇಶ್ ಜಾರಕಿಹೊಳಿ ಮಹಾರಾಷ್ಟ್ರದ ಜೊತೆ ನಿಕಟ ಸಂಬಂಧವನ್ನ ಹೊಂದಿದ್ದಾರೆ. ಎಸ್, ಉಚ್ಚಾಟಿತ ಬಸವನಗೌಡ ಪಾಟೀಲ್ಗೆ ಈಗ ಬೆಂಬಲದ ಮಹಾಪೂರವೇ ಹರಿದು ಬರ್ತಾ ಇದೆ. ಇದೀಗ ಯತ್ನಾಳ್ ಬೆನ್ನಿಗೆ ಮಹಾರಾಷ್ಟ್ರ ಬಿಜೆಪಿ ನಿಂತಿದೆ. ಇನ್ನೊಂದ್ ಕಡೆ ಯತ್ನಾಳ್ ಪರ ಹೈಕಮಾಂಡ್ ಅಲ್ಲಿ ಫಡ್ನವೀಸ್ ಬ್ಯಾಟಿಂಗ್ ಮಾಡಿದ್ದಾರೆ. ಯತ್ನಾಳ್ಗೆ ಸೂಕ್ತ ಸ್ಥಾನಮಾನ ಕೊಟ್ರೆ ಪಕ್ಷಕ್ಕೆ ಒಳ್ಳೆಯದು. ಮಹಾರಾಷ್ಟ್ರ ಗಡಿ ಭಾಗದಲ್ಲೂ ಕೂಡ ಯತ್ನಾಳ್ ಪ್ರಭಾವ ಇದೆ. ಕರ್ನಾಟಕದಲ್ಲಿ ಯತ್ನಾಳ್ ಬಿಟ್ರೆ ಬೇರೆ ಹಿಂದುತ್ವ ನಾಯಕರಿಲ್ಲ. ಯತ್ನಾಳ್ರನ್ನ ಪಕ್ಷದಲ್ಲಿ ಉಳಿಸ್ಕೊಂಡ್ರೆ ಬಿಜೆಪಿಗೆ ಲಾಭ, ಇಲ್ದಿದ್ರೆ ಕರ್ನಾಟಕದಲ್ಲಿ ಪಕ್ಷ ಉಳಿಯೋದಿಲ್ಲ ಅಂತ ಫಡ್ನವೀಸ್ ಹೇಳಿದ್ದಾರೆ.